ಕೊನೆಗೂ ಆಗೇ ಹೋಯಿತು ವಿಶ್ವ ಜಾನು ಮುಖಾಮುಖಿ. ವಿಶ್ವನನ್ನು ಭೇಟಿ ಮಾಡೇ ಬಿಟ್ಲು ಜಾನು. ಹೌದು, ನಾಳೆ ಬರೋ ಎಪಿಸೋಡ್ನಲ್ಲಿ ಏನು ತೋರಿಸುತ್ತೆ ಕತೆನ ಅಂತ ಅಂದರೆ, ಜಾನು ಅವರ ಮನೆ ಯಜಮಾನಮ್ಮನವ್ರ ಜೊತೆ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಅಲ್ಲಿ ದೇವ್ರ ಹತ್ರ ಏನೇನೋ ಬೇಡ್ಕೊಂಡು ಅವರ ಅದೇ ವಿಶ್ವನ ಅಮ್ಮನ ಜೊತೆನಲ್ಲೇ ಪೂಜೆ ಮಾಡಿಸ್ತಾ ಇರ್ತಾಳೆ. ಅಮ್ಮ, ನಾನು ಒಂಚೂರು ದೇವ್ರಿಗೆ ಪ್ರದಕ್ಷಿಣೆ ಹಾಕಿ ಬರ್ತಾ ಇರ್ತೀನಿ, ನೀವು ಪೂಜೆ ಮಾಡಿಸ್ಕೊಂಬನ್ನಿ ಅಂತ ಹೇಳಿ ಹೊರಗೆ ಬಂದುಬಿಡ್ತಾಳೆ. ಹೊರಗೆ ಕ ಬರ್ತಿದ್ದಂಗೆ ಎದುರುಗಡೆ ವಿಶ್ವ ಕಾಣಿಸ್ತಾನೆ. ಯಾರ ಹತ್ರನೋ ಫೋನಲ್ಲಿ ಮಾತಾಡ್ತಿರ್ತಾನೆ. ಹೇ, ಇವನು ವಿಶ್ವ ಅಲ್ವಾ? ಹೌದು, ಕನ್ಫರ್ಮ್ ಆಗಿ ಇವನು ವಿಶ್ವನೇ. ಇವನ ಹತ್ರ ಒಂದು ಸ್ವಲ್ಪ ಮಾತಾಡಿದ್ರೆ ನನ್ನ ಮನಸ್ಸಿಗಾರು ಸಮಾಧಾನ ಆಗುತ್ತಪ್ಪ ಅಂದ್ಬಿಟ್ಟು ಇನ್ನೇನು ಓಡ ಹೋಗಿ ಅವನ್ನ ಮುಟ್ಟಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಅವಳೇ ಡಿಸೈಡ್ ಮಾಡ್ಕೊಂಡು ವಾಪಸ್ ಬಂದುಬಿಡ್ತಾಳೆ. ಆದರೆ ಸ್ವಲ್ಪ ಹಿಂದೆ ಬಂದು, ಇಲ್ಲ, ನಾನೀಗ ವಿಶ್ವನ ಮಾತಾಡಿಸ್ಬಾರ್ದು, ಮಾತಾಡ್ಸಿದ್ರೆ ನಾನು ಬದುಕಿದ್ದೀನಿ ಅನ್ನೋ ಸತ್ಯ ಎಲ್ರಿಗೂ ಗೊತ್ತಾಗೋಗುತ್ತೆ. ಆಮೇಲೆ ನನ್ನನ್ನು ಹುಡುಕ್ತಿರೋರಿಗೆ ತುಂಬ ಸುಲಭ ಆಗೋಗುತ್ತೆ ನನ್ನ ಹುಡ್ಕೋದು, ನನ್ನ ಅವ್ರ ಕೈಗೆ ಸಿ ವಶ ಮಾಡ್ಕೊಂಡ್ಬಿಡ್ತಾರೆ. ಈಗ ಮಾತಾಡ್ಸೋದು ಸರಿಯಲ್ಲ, ದೂರದಿಂದನೇ ನೋಡಿದ್ದೀನಲ್ಲ, ಇನ್ನು ಮರೆಯಾಗೋಗ್ಬೇಕು ಅಂತ ಒಂದು ಗೋಡೆ ಹಿಂದಕ್ಕೆ ಮರೆ ಆಗ್ತಾಳೆ. ಅಷ್ಟರಲ್ಲಿ ವಿಶ್ವನಮ್ಮ ಜಾನುನ ಅಂದರೆ ಚಂದನನ ಹುಡ್ಕೊಂಡು ಬರ್ತಾ ಇರ್ತಾಳೆ. ಲೋ ವಿಶ್ವ, ನೀನು ಇಲ್ಲಿದ್ಯಲ್ಲೋ, ಚಂದು ನೋಡಿದ್ಯಾ ಅಂತ ಕೇಳಿದಾಗ, ನೀನು ಒಳ್ಳೆ ಸರಿಯಾಗಿ ಹೇಳ್ದೆ, ನನ್ಗೆ ಅವಳು ಯಾರು ಅಂತಲೇ ಗೊತ್ತಿಲ್ಲ, ಅವಳ ಮಖನೇ ನೋಡಿಲ್ಲ, ಇನ್ನು ಹೇಗೆ ಗೊತ್ತಾಗುತ್ತೆ ಅಂತ ಅವನು ಹೇಳಿದಾಗ, ಅದಕ್ಕೆ ಹೇಳೋದು ಎಲ್ಲರೂ ಪರಿಚಯ ಮಾಡಿಕೊಂಡು ಫಸ್ಟು ತಿಳ್ಕೊಂಡಿರಬೇಕು ಅಂತ ಅವರಮ್ಮ ತಮಾಷೆ ಮಾಡ್ತಾಳೆ. ಹೋಗಲಿ ಬಿಡು, ನಡಿ ಹೋಗೋಣ ಅಂತ ವಿಶ್ವನ ಅವರಮ್ಮ ಕರೆದ್ರೆ, ವಿಶ್ವ ಅಮ್ಮನ ಹತ್ರ ಒಂದು ಡೌಟ್ ಕೇಳ್ತಾನೆ. ಹ್ಞೂ ಸರಿ, ಏನು ಹೇಳು ಅಂತ ಅಮ್ಮ ಕೇಳಿದಾಗ, ಅಮ್ಮ ನೀನು ಈ ದೇವ್ರನ್ನ ಹೇಗೆ ನಂಬ್ತೀಯ, ನಿನ್ನ ಫ್ರೆಂಡ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಿದ್ದಲ್ಲ, ಹೇಗೆ ನಂಬ್ತೀಯ ಅಂತೆಲ್ಲ ಕೇಳಿದಾಗ, ಅವಳು ದೇವ್ರ ಹತ್ರ ಎರಡು ಚೀಟಿ ಇಟ್ಬಿಟ್ಟು ಒಂದು ಒಳ್ಳೇದಾಗುತ್ತೆ ಒಂದು ಒಳ್ಳೇದಾಗಲ್ಲ ಅಂತ ಇಡ್ತಾಳೆ. ಮತ್ತು ಅದರಲ್ಲಿ ಒಳ್ಳೇದಾಗುತ್ತೆ ಅಂತಲೇ ಪ್ರತಿ ಸಲ ಕೂಡ ಬಂದಿದೆ ಅಂತೆಲ್ಲ ವಿವರಣೆನ ಕೊಡ್ತಾಳೆ. ಹಾಗಾದರೆ ನಾನು ಜಾನುಗೆ ಒಳ್ಳೇದಾಗಲಿ, ಜಾನು ವಿಷಯದಲ್ಲಿ ಒಳ್ಳೇದೇ ಆಗುತ್ತಾ, ಅವಳಿಲ್ಲ ಅನ್ನೋ ಸತ್ಯನ ನಂಬೋಕ್ಕೆ ಆಗ್ತಿಲ್ವಲ್ಲ, ನಾನು ಇದೇ ಪ್ರಯತ್ನ ಮಾಡಲಾ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಿರ್ತಾನೆ. ಲೋ ವಿಶ್ವ, ಏನೋ ಯೋಚನೆ ಮಾಡ್ತಿದ್ಯಾ, ಬಾರೋ ಹೋಗೋಣ ಅಂತ ಅವರಮ್ಮ ಕರೆದಾಗ, ಇಲ್ಲ ಅಮ್ಮ ನನಗೇನೋ ಕೆಲಸ ಇದೆ, ನಾನು ದೇವ್ರ ಹತ್ರ ನೀನು ಹೇಳ್ದಲ್ಲ ಹಾಗೆ ಮಾಡಿ ಬರ್ತೀನಿ, ಬಾಯ್ ಬಾಯ್, ನೀವಿಬ್ಬರು ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಈ ಕಡೆ ಜಾನು ಮತ್ತು ವಿಶ್ವನಮ್ಮ ಮನೆಗೆ ಹೋಗ್ತಿದ್ದಾರೆ. ಇದ್ರ ಜೊತೆಯಲ್ಲೇ ಇನ್ನೊಂದು ಕಡೆ ವೆಂಕಿ ಕೂಡ ಸತ್ತು ಹೋಗ್ತಿದ್ದಾನೆ. ಇಷ್ಟು ವಾಹಿನಿ ರಿಲೀಸ್ ಮಾಡಿ ನಾಳೆ ಸಂಚಿಕೆಯ ಪೂರ್ತಿ ಕತೆ ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.